ಬಂದಿರೋ ಮೀಡಿಯಾ ಮಿತ್ರರಿಗೂ ಹಾಗೆ ಪ್ರಿಂಟ್ ಮೀಡಿಯಾದವ್ರಿಗೂ thank you so much. Last ಇವೆಂಟಲ್ಲಿ complete cinema ಬಗ್ಗೆ, ಪಾತ್ರಗಳ ಬಗ್ಗೆ, ಎಲ್ಲರ ಬಗ್ಗೆ ಮಾತಾಡಿದ್ದೆ. ಇವತ್ತು ಹೆಚ್ಚಿಗೆ ಮಾತಾಡಲ್ಲ. ಇಲ್ಲಿರುವ ಪ್ರತಿಯೊಬ್ಬರು ಕಲಾವಿದರು ಅವ್ರವ್ರ ಪಾತ್ರಗಳನ್ನ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಲಾಸ್ಟ್ ಟೈಮ್ ಹೇಳ್ದಂಗೆ ಏನು ಮಾತಾಡ್ತೀನಿ ನನಗೆ ಗೊತ್ತೇ ಆಯ್ತಲ್ಲ ಸರ್, ಯಾಕೋ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ, ಬರ್ತಲ್ಲ. ಓಕೆ, ಎಸ್, ನಮ್ಮ ಸಿನಿಮಾ ಶೂಟಿಂಗಲ್ಲಿ ಸುಧಮ್ಮ ಆಗಿರ್ಬೋದು, ಹಾಗೆ ಹನುಮಕ್ ಅಂತ ಇಬ್ಬರಿದ್ರು. ಇವರು ನಮ್ಮ ಸಿನಿಮಾದ ಎರಡು ಅಂದ್ರೆ ಪಿಲ್ಲರ್ ಆಗಿ ನಿಂತ್ಕೊಂಡು ನಮ್ಮ ಕಂಪ್ಲೀಟ್ ಸೆಟ್ನ ನೋಡ್ಕೊಂಡಿದ್ರು. Sudhamma, thank you so much. ಎಲ್ಲರೂ ಮನೆ ಮಕ್ಕಳ ಥರ, ಇವರು ಕಲಾವಿದ್ರ ಥರ ಯಾವತ್ತೂ ಇರಲಿಲ್ಲ, ಮನೆ ಮಕ್ಕಳ ಥರ ಎಲ್ರಿಗೂ ಊಟ ತಿಂಡಿ ಎಲ್ಲದ್ರ ಬಗ್ಗೆನೂ ಕೇರ್ ತಗೊಂಡು ನಮ್ಮ ಸಿನಿಮಾ ಕಂಪ್ಲೀಟ್ ಟೀಮ್ ಜೊತೆಗೆ ಆಂಬಿಯನ್ಸ್ನ ನಗ್ನಗ್ತಾ ಫ್ಯಾಮಿಲಿ ರಿಲೇಶನ್ಶಿಪ್ ಥರ ಇಟ್ಟಿದ್ರು. ನಿಮಗೂ ಹಾಗೂ ಹನುಮಕ್ಕಗೂ ತುಂಬ thank you ಅಮ್ಮ, thank you so much. ಈ ಋಣ ಯಾವತ್ತೂ ಮರೆಯಲ್ಲ ನಾವು ನಮ್ಮ ತಂಡದವರು. ನಿಮ್ಮಿಂದ ತುಂಬ ಹೆಲ್ಪ್ ಆಗಿದೆ ನಮಗೆ. ಹಾಗೆ ಸಿನಿಮಾ ಸೆಪ್ಟೆಂಬರ್ 19ಕ್ಕೆ ಬರ್ತಾ ಇದೆ. ಈಗ already Mysuru premiere show, paid premiere show ನಾಳೆ ನಡೀತಾ ಇದೆ. ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಈಗ 19th cinema release ಆಗ್ತಾ ಇದೆ. ನೋಡಿ, ಹರಸಿ, ಹಾರೈಸಿ, ಆಶೀರ್ವದಿಸಿ. ನೀವು ಕೊಡೋ ದುಡ್ಡಿಗೆ ಮೋಸ ಅಂತೂ ಆಗಲ್ಲ ಅಂತ ನಮ್ಮ ತಂಡದ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಸಿನಿಮಾ, ಕಂಟೆಂಟ್ ಸಿನಿಮಾಗಳಿಗೆ ತುಂಬ ಆಡಿಯನ್ಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಿನಿಮಾಕ್ಕೂ ನಿಮ್ಮ ಸಪೋರ್ಟು, ಪ್ರೋತ್ಸಾಹ ಸಾಥ್ ಇರಲಿ ಅಂತ ಕೇಳ್ಕೊಳ್ತಿದ್ದೀನಿ. Thank you so much. September 19ಕ್ಕೆ ಬರ್ತಾ ಇದ್ದೀವಿ. Thank you.
ಎಲ್ಲ ಇವತ್ತು ನಮ್ಮ ಜೊತೆಲಿರೋದು ನಮಗೆ ತುಂಬ ಖುಷಿ ಇದೆ. ತುಂಬ ತುಂಬ ಧನ್ಯವಾದ ನೀವೆಲ್ಲ ಬಂದಿರೋದಕ್ಕೆ. ನಾನು ತುಂಬ ಮುಖ್ಯವಾಗಿ ನೆನಪಿಸ್ಕೊಳ್ಬೇಕಿರೋದು ಡೆಫಿನೆಟ್ಲಿ ಮಾಂತೇಶ್ ಅವ್ರನ್ನೇ. ಯಾಕೆಂದರೆ ಮಾಂತೇಶ್ ಅವ್ರ ರೆಫರೆನ್ಸ್ ಇಲ್ಲದೆ ನಾನು ಈ ಸಿನಿಮಾದಲ್ಲಿ ಪೋಸ್ಟರಲ್ಲಿ ಇರೋಕ್ಕೆ ಇವತ್ತು ಆಗ್ತಾ ಇರಲಿಲ್ಲ. ಅದನ್ನ ಸೂಟ್ ಆಗ್ತೀನಿ ಅಂತ ನನ್ನ ಚೂಸ್ ಮಾಡಿದ್ದು ನಮ್ಮ ಡೈರೆಕ್ಟರ್ ದೀಪು ಅವರು. ದೀಪು ಅವರೇ, ತುಂಬ ಧನ್ಯವಾದ ನನಗೆ ಈ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ನನ್ನ ಕನ್ನಡ ಡೆಬ್ಯೂ ಇಂಥ ಒಳ್ಳೆ ಕ್ಯಾರೆಕ್ಟರ್ ಕಡೆಯಿಂದ ಮಾಡ್ತಿರೋದು ನಂಗೆ ತುಂಬ ಖುಷಿ ಇದೆ. ತುಂಬ ಧನ್ಯವಾದ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಕ್ಯಾರೆಕ್ಟರ್ ಮಾಡಿಸಿದ್ದೀರಾ. ಅದೇ ರೀತಿ ಮಾಂತೇಶ್, thank you ನನ್ನ ರೆಫರ್ ಮಾಡಿದ್ದಕ್ಕೆ. ನೀವಿಬ್ಬರು ಇಲ್ಲದೆ ಇದ್ದಿದ್ರೆ ನಾನು ಇವತ್ತು ಅವರಿಬ್ಬರಿಂದ ನನ್ನ ಕನ್ನಡ ಸಿನಿಮಾ ಹೊರಗೆ ಬರ್ತಾ ಇದೆ, ನಾನು ಈ ಕ್ಯಾರೆಕ್ಟರ್ ಆಗಿದ್ದೀನಿ. So thank you very much. ಇದೆಲ್ಲದಕ್ಕೂ ಸಪೋರ್ಟ್ ಮಾಡಿದ್ದು ನಮ್ಮ ಪ್ರೊಡ್ಯೂಸರ್ ಮೇಘಶ್ರೀ ಅವರು, ಹಾಗೆ ಅದರ ಜೊತೆಗೆ ನಿಂತಿರೋದು ರಾಜೇಶ್ ಸರ್ ಅವರು. ನಿಮ್ಮಿಬ್ಬರಿಗೂ ತುಂಬ ಧನ್ಯವಾದ. ಈ ಬ್ಯಾನರಲ್ಲಿ ನಾನು ಹೊರಗೆ ಬರ್ತಾ ಇರೋದು ಕನ್ನಡ ಇಂಡಸ್ಟ್ರಿಗೆ ನಂಗೆ ಭಾಳ ಖುಷಿ ಇದೆ. ತುಂಬ thank you for the opportunity. ಮುಂದೆ ಇನ್ನೂ ಹೆಚ್ಚು ಸಿನಿಮಾಗಳನ್ನ ನಾವೆಲ್ಲ ಸೇರಿ ಮಾಡ್ಬೇಕನ್ನೋದು ನನಗೆ ಆಸೆ ಪರ್ಸನಲಿ. ಸೊ ರಾಜೇಶ್ ಸರ್, ನೀವು ಹೀರೋ ಆಗ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ ತುಂಬ ಕಡೆಯಿಂದ.
ಸೊ ಮುಂದಿನ ಸಿನಿಮಾಗಳು ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ಇವಾಗೇನೆ ನಿಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತಾರೆ ಸರ್.
ಅಲ್ಲ, ರಾಜೇಶ್ ಸರ್ಗೆ ನಾನು ಮ್ಯಾಚ್ ಆಗ್ಬೇಕಲ್ಲ, ಅವ್ರ ಚಾರ್ಮ್ ಬೇರೆ, ನಾನು ಅಷ್ಟೆಲ್ಲ ಅವ್ರಿಗೆ ಮ್ಯಾಚ್ ಆಗೋಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಇಲ್ಲ. ಬಟ್ ಯಾ, ರಾಜೇಶ್ ಸರ್, ನಾವೆಲ್ಲ ಸೇರಿ ಇನ್ನೂ ಹೆಚ್ಚು ಸಿನಿಮಾಗಳು ಈ ಥರ ಮಾಡ್ಬೇಕನ್ನೋದು ನಮ್ಮ ಆಸೆ. ನಾವೆಲ್ಲ ಇರ್ತೀವಿ. ಹಾಗೆ ನಮಗೆ ಇವತ್ತು ಸಪೋರ್ಟ್ ಮಾಡ್ಲಿಕ್ಕೆ ಬಂದಿರೋ ಎಲ್ಲ ಇಂಡಸ್ಟ್ರಿಯವರಿಗೂ ತುಂಬ ತುಂಬ ಧನ್ಯವಾದ. ನೀವೆಲ್ಲ ನಮ್ಮ ಜೊತೆ ಇರೋದ್ರಿಂದ ನಮ್ಮ ಸಿನಿಮಾ ಮುಂದೆ ಹೋಗುತ್ತೆ ಅನ್ನೋದು ನಮಗೆ ಗ್ಯಾರಂಟಿ ಇದೆ. ಸುಧಾಮ, thank you ಬಂದಿದ್ದಕ್ಕೆ. ಹನುಮಮ್ಮ ಮತ್ತು ಸುಧಾಮ ಅವರು ಇವತ್ತು, ಹನುಮಮ್ಮ ಇಲ್ಲ, ನಮ್ಮ ಜೊತೆ ಇಲ್ಲಿಲ್ಲ, ಬಟ್ ಅವರಿಬ್ಬರ ಬಗ್ಗೆ ನಾನು ಪರ್ಸ್ನಲಿ ಒಂದು ಏನು ಹೇಳಬೇಕು ಅಂದರೆ, ನನ್ನ ಶೂಟಿಂಗ್ ಟೈಮಲ್ಲಿ ನನ್ನ ಅವ್ರ ಮಗಳಂಗೆನೆ ನೋಡಿದ್ದಾರೆ. ಸೊ ಸಿನಿಮಾದಲ್ಲಿ ಮಾತ್ರ ನಾನು ಅವ್ರಿಗೆ ಮಗಳಾಗಿಲ್ಲ, ನಿಜ ಜೀವನದಲ್ಲೂ ನನ್ನ ಹಾಗೆ ನೋಡ್ಕೊಂಡಿದ್ದೀರ. ತುಂಬ ಧನ್ಯವಾದ. ಹಾಗೆ ನಮ್ಮೆಲ್ಲ ಕಲಾವಿದರು ನಮ್ಮ ಜೊತೆ, PD sir, Raghu sir, Madhav sir, ಇವತ್ತು ಇರೋ ಎಲ್ಲ ಕಲಾವಿದರಾಗಲಿ, ಚಿಲ್ಲರ್ ಅವರು, ಸುಜಿತ್ ಅವರು, ನಮ್ಮ ಜೊತೆ ಇವತ್ತು ಇಲ್ಲದೇ ಇರೋ ಕಲಾವಿದರಾಗಲಿ, ನನ್ನ ಸಿನಿಮಾದಲ್ಲಿ ಇರೋ ಎಲ್ಲ ಕಲಾವಿದರಿಗೂ ನನ್ನ ಧನ್ಯವಾದ. ನಿಮ್ಮೆಲ್ಲರಿಂದ ನಾನು ತುಂಬ ಕಲ್ತಿದ್ದೀನಿ. ಸೊ ನೀವೆಲ್ಲ ಬಂದು ನಾವು ಹೇಗೆ ಎಂಜಾಯ್ ಮಾಡಿದ್ದೀವಿ ಸಿನಿಮಾ ಮಾಡುವಾಗ, ಅದನ್ನು ಥಿಯೇಟ್ರಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಎಂಜಾಯ್ ಮಾಡ್ಬೇಕನ್ನೋದೇ ನಮ್ಮ ಆಸೆ. 19 ಸೆಪ್ಟೆಂಬರ್ ಅರಸಯ್ಯನ ಪ್ರೇಮ ಪ್ರಸಂಗ, ನಿಮ್ಮೊಂದಿಗೆ ನಾವು ಬರ್ತಾ ಇದ್ದೀವಿ. ತುಂಬ ತುಂಬ ಧನ್ಯವಾದ. ಎಲ್ಲರೂ ಬನ್ನಿ, ಥಿಯೇಟರಲ್ಲಿ ಸಿನಿಮಾ ನೋಡಿ, ನಮ್ಮ ಜೊತೆ ನೀವು ಕೂತ್ಕೊಂಡು ಎಂಜಾಯ್ ಮಾಡಿ.
ಆರು ಜನ ಬಂದಿದ್ದರು. ಮತ್ತು ನಮ್ಮ ಗುರುದೇವ್ ನಾರಾಯಣ ಕುಮಾರ್ ಸರ್, ಮತ್ತು ಜಗದೀಶ್ ಸರ್, ಚಂದ್ರಗೌಡ ಸರ್ ಮತ್ತು ಕೃಷ್ಣ ಸಾರ್ಥಕ್ ಸರ್, ಎಲ್ರಿಗೂ thanks ಬಂದು ನಮಗೆ ಒಂದು ಆಶೀರ್ವಾದ ಮಾಡಿದ್ದಕ್ಕೆ. ಈ ಸಿನಿಮಾ ಆಗಲೇ ಹೇಳಿದಂಗೆ 19 ಸೆಪ್ಟೆಂಬರ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲಿ ನೋಡಿ. ನಾಳೆ ನಾವು ಪೇಡ್ ಪ್ರೀಮಿಯರ್ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಎಂಟೈರ್ ಮೈಸೂರು ಜನತೆಗೆ, ನಾವು ಎಂಟೈರ್ ಟೀಮ್ ನಾವು ಅಲ್ಲಿರ್ತೀವಿ. ಸೊ ಒಂದು ಮಾತುಕತೆ ಮಾಡೋಣ. ಸೊ ಸಿನಿಮಾನು ನೋಡಿ ನಮಗೆ ಹರಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ಸಾಕಷ್ಟು ಅರಸಯ್ಯನ ಪ್ರೇಮ ಪ್ರಸಂಗ ಕಾರ್ಯಕ್ರಮಗಳಲ್ಲಿ ನಾನು ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ದೀನಿ. ನಾನು ಫೋಟೋಗ್ರಾಫರ್ ಕ್ಯಾರೆಕ್ಟರು. ಸೊ ನನ್ನಿಂದ ಏನೇನೆಲ್ಲ ಅವಸ್ಥೆಗಳಾಗುತ್ತೆ ಅನ್ನೋದು ಸಿನಿಮಾದಲ್ಲಿದೆ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಬರೀ ಸಂಭಾಷಣೆ ಅಲ್ಲ, ಸಾಹಿತ್ಯ ಅಲ್ಲ, ಚಿತ್ರಕಥೆನೇ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ನಾವಲ್ಟಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಚಿತ್ರ. ಅದ್ರ ಜೊತೆಗೆ ಈ ಮಾಂತೇಶ್ ಬಹಳ ಭಾವನಾತ್ಮಕ ಜೀವಿ. ಒಬ್ಬ ಕಮಿಡಿಯನ್ನು ಎಲ್ಲ ಥರದ ಪಾತ್ರಗಳನ್ನು ಮಾಡಬಲ್ಲ ಅಂತ ನೀನು ನಿರೂಪಿಸಿದೀಯ ಈ ಚಿತ್ರದಲ್ಲಿ. ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತಾ ಇದೆ. Thank you, thank you very much. ಈ ಅವಕಾಶ ಕೊಟ್ಟಿದ್ದಕ್ಕೆ thank you. Cinema September 19 release. ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ ಹಾಗೂ ಮಾಧ್ಯಮವೃಂದ, ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ ನನ್ನ ನಮಸ್ತೆ.
ಇವತ್ತು ಅರಸಯ್ಯನ ಪ್ರೇಮ ಪ್ರೇಮ ಪ್ರಸಂಗ ಚಿತ್ರದ ಮೂರನೇ ಸಾಂಗ್ ರಿಲೀಸ್ ಆಗಿದೆ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಕ್ರಮ್ ಸರ್, ಸ್ಪೆಷಲ್ thanks ಹೇಳಕ್ಕೆ ಇಷ್ಟಪಡ್ತೀನಿ ನಿಮಗೆ. ಯಾಕೆ ನಮ್ಮ ಸಿನಿಮಾದಲ್ಲಿ ಎರಡು ಸಾಂಗ್ ತುಂಬ ಚೆನ್ನಾಗಿ ಕೊಟ್ಟರೆ ನೀವು. ಏನೋ ತೊಂದರೆ ಕೊಡೋದು ದಯವಿಟ್ಟು ಕ್ಷಮೆ ಇರಲಿ. Nitin Rajaram Shastri sir, thank you sir. ಹಾಗೆ ಶಂಕರ್ ಸರ್ ಕೂಡ ಬಂದಿದ್ದಾರೆ. ಸರ್ ನಮಸ್ತೆ. ಫಸ್ಟು ಅಯ್ಯೋ ರಾಮ ಸಾಂಗ್ ಹಾಡಿದ್ದು ಅವರು. Thank you so much. Pradeep sir, Praveen sir, thank you so much. ಭಾಳ ಮಾತಾಡೋಕ್ಕೆ.